ನಂಗೆ ಯಾಕೆ ಇಷ್ಟು ಅನ್ಯಾಯ ಮಾಡ್ತಾರೆ? ಎಲ್ಲರೂ ಸತ್ತೋದ್ಮೇಲೆ ಒಂದೇ ಜಾಗಕ್ಕೆ ಹೋಗೋದು, ಯಾರು ಎಲ್ಲೇನು ಇಲ್ಲೇನು ಗೂಟ ಹೊಡ್ಕೊಂಡು ಕೂತಿರಲ್ಲ.
ಕರೆಕ್ಟ್.
ಕೆರೆ ಪ್ರಾಧಿಕಾರದವರು ಏನು ಮಾಡ್ತಾ ಕೂತಿದ್ದಾರೆ? ಕಣ್ಮುಚ್ಕೊಂಡು ಕೂತಿದ್ದಾರಾ? ಲೈಕ್ it's A question ಅಲ್ವಾ? ನಾನು ಎಷ್ಟು ಸುಲಭವಾಗಿ ಜನಗಳನ್ನು ಮಂಕುಬೂದಿ ಎರಚ್ತಾ ಇದ್ದಾರೆ. ಡ್ರೈನೇಜ್ ವಾಟರ್ನ ಅಪಾರ್ಟ್ಮೆಂಟ್ನವರು ತೊಗೊಂಡು ಬಂದು ನಮ್ಮ ಕೆರೆಗಳಿಗೆ ಪಲ್ಯೂಟ್ ಮಾಡೋದಿದೆಯಲ್ಲ, ಅದು ತುಂಬ ಬೆಂಗಳೂರಿನಲ್ಲಿ ತುಂಬ ಅಧ್ವಾನಗಳು. ವೃಷಭಾವತಿ ನದಿ ಹಾಗೇನೆ.
ಬಟ್ ನೀವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಲ್ವಾ, ಅಂದರೆ ನಿಮ್ಮ ಕೆಲಸಗಳು ಏನಿದೆ ಅಲ್ವಾ, ಆ ಕೆಲಸಗಳು ಹೇಗೆ ನಡೀತಾ ಇದೆ?
ಈಗ ಸದ್ಯಕ್ಕೆ ನಮಗೆ ಬೆಂಗಳೂರಿನಲ್ಲಿ ಪರ್ಮಿಷನ್ ಸಿಗೋದು ಕಷ್ಟ, ಅದು ಸಿಗೋದು ಕಷ್ಟ, ಏನೇನೋ ಇರುತ್ತೆ ಬೆಂಗಳೂರು ಒಳಗಡೆ ಎಲ್ಲ, ಕೃಷ್ಣನ ಲೆಕ್ಕ ರಾಮನ ಲೆಕ್ಕ ಎಲ್ಲ ಇರುತ್ತೆ.
ನೋಡಿ, Revathi Kamath ಅಂತಾರೆ ಒಬ್ಬ ತುಂಬ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ ಕೂಡ ನೋಡಿ ಹೆಲ್ಪ್ಲೆಸ್ ಅನ್ನಿಸ್ತಾರೆ ಕೆಲವೊಂದು ವಿಚಾರಗಳಲ್ಲಿ.
ಸೊ
Because ಬೆಂಗಳೂರಿನ ಕೆರೆಗಳಲ್ಲಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿರ್ತವೆ ಅಂದರೆ ಅದನ್ನು ಹಿಡಿಯೋದು ಕಷ್ಟ, ಬಲೆ ಹಾಕೋದು ಕಷ್ಟ. ಅಂದರೆ ಎಷ್ಟೊಂದು ಜನ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಅಂತಂದ್ರೆ ಅದರಲ್ಲಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮ ಜೊತೆಗಿರುವಂಥ ವ್ಯಕ್ತಿಯ ಮುಖಗಳು ಹಲವಾರು. ಸೊ ಅವರು ಯಾವ ಮುಖ ನೀವು ನೋಡ್ತೀರ ಅನ್ನೋದ್ರ ಮೇಲೆ ಅವ್ರು ಯಾರು ಅಂತ ನಿಮ್ಗೆ ಅನಿಸುತ್ತೆ. ಒಂದು ಕಡೆಯಿಂದ ನೋಡಿದರೆ ಅವರು ಒಬ್ಬ ಆಂಟ್ರಪ್ರನರ್ ಅನ್ನಿಸ್ತಾರೆ, ಇನ್ನೊಂದು ಕಡೆಯಿಂದ ನೋಡಿದರೆ ಅವರು environmentalist ಅನ್ನಿಸ್ತಾರೆ, ಇನ್ನೊಂದು ಕಡೆ ನೋಡಿದರೆ ಅವರು ಲ್ಯಾಂಡ್ಸ್ಕೇಪಿಸ್ಟ್ ಅನ್ನಿಸ್ತಾರೆ. ಒಂದು ಕಾಲದಲ್ಲಿ ಅವರು ಫ್ಲೋರಿಸ್ಟ್ ಕೂಡ ಆಗಿದ್ದರು. ಅದರ ಜೊತೆಗೆ ಅವರು ಇಬ್ಬರು ಸಕ್ಸಸ್ಫುಲ್ ಮಕ್ಕಳ ತಾಯಿ ಕೂಡ ಹೌದು. ಜೊತೆಗೆ ಇನ್ನೊಂದು ಮುಖ ಏನಂದರೆ ಅವರೊಬ್ಬ ಸಂಗೀತ ವಿದುಷಿ ಕೂಡ ಹೌದು, ಅಂದರೆ ವೀಣಾವಾದಕಿ ಕೂಡ ಹೌದು. ಎಸ್, ಇದರೊಂದಿಗೆ ಅವರ ತಲೆಯ ಮೇಲಿರುವ ಟೊಪ್ಪಿಯಲ್ಲಿ ಸೇರಿರುವ ಇನ್ನೊಂದು ಗರಿ ಯಾವುದು ಅಂದರೆ ಅವರೊಬ್ಬ ಸಮಾಜ ಸೇವಕಿ ಮತ್ತು ನಮ್ಮ ಲೇಕ್ ಅಂದರೆ ಕೆರೆಗಳ ಪುನರುಜ್ಜೀವನಕ್ಕಾಗಿ ಶ್ರಮಿಸ್ತಾ ಇರುವಂಥ ಒಬ್ಬ ಮಹಿಳೆ. ಸೊ ಅವರೇ ನಮ್ಮ ಪ್ರೀತಿಯ Revathi Kamath ಅವರು. ಬನ್ನಿ ಸ್ವಾಗತಿಸೋಣ. Madam, welcome to the show.
ನಮಸ್ಕಾರ.
ನಮಸ್ತೆ. ನಮಸ್ತೆ ಮೇಡಮ್. ಜೊತೆ ನಾನು ಸುಮಾರು ಸಲ ಅಲ್ಲಲ್ಲಿ ಫಂಕ್ಷನ್ಗಳಲ್ಲಿ ಸಿಗ್ತಾ ಇದ್ವಿ, ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದ್ವಿ, ಬಟ್ ಇಂಟರ್ವ್ಯೂ ಅಂತ ಮಾಡಿರಲಿಲ್ಲ. ಬಟ್ ನಿಮ್ಮ ಬಗ್ಗೆ ಸುದ್ದಿಗಳನ್ನ ಅವಾಗ ಅವಾಗ ನಾನು ಓದ್ತಾ ಇದ್ದೆ. So very happy that you have come to our studio and very warm welcome to you sir. Madam, thanks for coming.
ನನಗೂ ಅಷ್ಟೇ ನಿಮ್ಮದು ಸ್ಟುಡಿಯೋಗೆ ಬಂದು ಇಂಟರ್ವ್ಯೂ ಕೊಡಬೇಕು ಅಂತ ಭಾಳ ಆಸೆ ಇತ್ತು.
Okay, thank you, thank you very much.
so ಇವತ್ತು ಗಳಿಗೆ ಕೂಡ ಬಂತು.
So Revathi madam, ಮೊದಲನೇದಾಗಿ ನಾನು ಅವ್ರ ಜೊತೆ ಕ್ಯಾಶುವಲ್ ಆಗಿ ಮಾತಾಡ್ತಾ ಇದ್ದೆ. ಈಗ ನಮ್ಮ ಫಸ್ಟ್ ನಾವು ಎನ್ವಿರಾನ್ಮೆಂಟ್ ಇಂದಾನೇ ಶುರು ಮಾಡೋಣ, ಆಮೇಲೆ ಸ್ವಲ್ಪ ಹಿಂದೆ ಹೋಗೋಣ. 2025ರ ಈ ಒಂದು ಟೈಮಲ್ಲಿ ಈಗ ನಾನು ಲಾಸ್ಟ್ ಟೈಮ್ ಮಳೆ ಬರೋದು ತುಂಬ ಲೇಟ್ ಆಗಿತ್ತು ಬೇಸಿಗೆನಲ್ಲಿ. ಈ ಸಲ ಪುಣ್ಯಕ್ಕೆ ಮಳೆ ಬೆಂಗಳೂರಿಗೆ ಸ್ವಲ್ಪ ಬರ್ತಾ ಇದೆ. As far as environment is concern, ನಮ್ಮ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ರೋಡ್ಗಳು ಕಿಕ್ಕಿರಿದು ತುಂಬ್ತಾ ಇವೆ, ನಮ್ಮ ಕೆರೆಗಳು ಹಾಳಾಗ್ತಾ ಇವೆ, ಇದೆಲ್ಲ ಸುಮಾರು ಸಮಸ್ಯೆಗಳಿದೆ. ಬಟ್ ನಾನು ಸಮಸ್ಯೆಗಳ ಬಗ್ಗೆ ಮಾತಾಡಲ್ಲ, ನಿಮ್ಮ ಜೊತೆ ಪರಿಹಾರಗಳ ಬಗ್ಗೆ ಮಾತಾಡ್ತೀನಿ. ಒಬ್ಬ ಕಾಮನ್ ಮ್ಯಾನ್ ಆಗಿ ನಮ್ಮಂಥವ್ರು ನೋಡ್ತಾ ಇರುವಂಥವ್ರು ಪರಿಸರಕ್ಕೆ ಯಾವ ಥರ ಕೊಡುಗೆ ಕೊಡಬಹುದು ಅಂತ ನಿಮಗನ್ಸುತ್ತೆ?
ಇದು ಸಿಕ್ಕಾಪಟ್ಟೆ ಡಿಬೇಟಬಲ್ ಸಬ್ಜೆಕ್ಟ್ ಇದು.
ಓಕೆ,
ಈಗ ಪರಿಸರ ಅಂದರೆ ಹೇಗೆ ಅಂತ, ಓಕೆ, ನಾವು ಬೆಂಗಳೂರು ಒಳಗಡೆ ಪರಿಸರ ನೋಡ್ತೀವ, ಇಲ್ಲ ಬೆಂಗಳೂರು ಹೊರಗಡೆ ಪರಿಸರ ನೋಡ್ತೀವ, ಕಂಪ್ಲೀಟ್ ಕರ್ನಾಟಕ ಪರಿಸರ ನೋಡ್ತೀವ, ಇಲ್ಲ ದೇಶದ ಪರಿಸರ ನೋಡ್ತೀವ, ಇಲ್ಲ ಪ್ರಪಂಚದ ಪರಿಸರ ನೋಡ್ತೀವ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಕರೆಕ್ಟ್ ಕರೆಕ್ಟ್,
ಸೊ ಪರಿಸರ ಅಂದರೆ ನಾವು ಇಲ್ಲೇನೋ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಮ್ಮ ಎಂಟೈರ್ ಜಗತ್ತಿಗೆ ಅದರದ್ದು ಇದು ಸಿಗುತ್ತೆ, ಲಾಭ.
ಲಾಭ ಸಿಗುತ್ತೆ. ಓಕೆ ಓಕೆ,
ನಾವು ಇಲ್ಲೇನೋ ಒಂದು ಫಾರೆಸ್ಟ್ ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಅದು ಎಲ್ಲೋ ಇನ್ನೂ ಫುಲ್ಲು ನಮ್ಮದು ಇದು ಪ್ರಪಂಚ ಸುತ್ತುತ್ತಾ ಇರುತ್ತೆ. ಸೊ ನಮ್ಮ ಆಕಾಶಕ್ಕೆ ನಮ್ಮದು ಓಝೋನ್ ಲೇಯರ್ ಇದಾಗ್ತಾ ಇದೆ, ರಪ್ಚರ್ ಆಗ್ತಿದೆ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆ ನಾವೆಲ್ಲೇ ನಾವು ಪರಿಸರಕ್ಕಾಗಿ ನಾವು ಹೋರಾಡಿ ನಾವೇನಾದ್ರು ಮಾಡಿದ್ರೆ ಅದು ಕಾಂಟ್ರಿಬ್ಯೂಷನ್ ಟು the environment ಅಂತಾನೆ ಆಗುತ್ತೆ. ಅದು ಪರಿಸರ ಉಳಿಸೋದ್ರ ಬಗ್ಗೆ ನಾವೇನೋ ಒಂದು ಹೆಜ್ಜೆ ಇಟ್ವಿ ಅಂತ ಆಗುತ್ತೆ.
ಬ್ಯೂಟಿಫುಲ್. ನೀವು ಭಾಳ ಚೆನ್ನಾಗಿ ಹೇಳಿದ್ರಿ, ಭಾಳ ಭಾಳ ಒಳ್ಳೆ ಪಾಯಿಂಟ್ ತೊಗೊಂಡ್ರಿ. ಈಗ ನಾನು ಬೆಂಗಳೂರು ಅಂತಂದೆ, ಕೆಲವ್ರಿಗೆ ಅನ್ಸುತ್ತೆ ಏನು ಬೆಂಗಳೂರು ಮಾತಾಡ್ತೀರಾ, ನಮ್ಮೂರು ಮಾತಾಡಲ್ವಾ ಅಂತ ಅನ್ಸಿರುತ್ತೆ. ಯಾಕೆ ನಮ್ಮದು ಬೀದರಲ್ಲಿ ಏನಿಲ್ವಾ ಪರಿಸರ ಸಮಸ್ಯೆ, ಅಥವಾ ಚಾಮರಾಜಪೇಟೆನಲ್ಲಿ ಇಲ್ವಾ, ತುಮಕೂರು? ಭಾಳ ಒಳ್ಳೆ ವಿಚಾರ ಎತ್ತಿದ್ರು, ಭಾಳ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಏನಂದರೆ ನೀವು ನಿಮ್ಮ ಮನೆ ಎದುರುಗಡೆ ನಿಮ್ಮ ತೋಟದಲ್ಲಿ ಗಿಡುವಂಥ ಒಂದು ನೆಡ ಇಡೀ ಜಗತ್ತಿನ ಪರಿಸರಕ್ಕೆ ಕೊಡುಗೆ. ಹೀಗಾಗಿ ನಾನೊಬ್ಬನೇ ಮಾಡಿದ್ರೆ ಏನಾಗುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ಸೊ ನಿಮ್ಮ ಕೆಲಸವನ್ನು ನೀವು ಮಾಡಿ, ಅದೇ ಥರ ಎಲ್ಲರೂ ಅವ್ರವ್ರ ಕೆಲಸ ಮಾಡಿದರೆ ಪರಿಸರ ಅಭಿವೃದ್ಧಿ ಆಗುತ್ತೆ, ಚೆನ್ನಾಗಾಗುತ್ತೆ ಅನ್ನೋದು ತುಂಬ ಒಳ್ಳೆ ಪಾಯಿಂಟ್ ಹೇಳಿದರು ಮೇಡಮ್. ಈಗ ಎರಡನೇದಾಗಿ ಕೆರೆಗಳ ಬಗ್ಗೆನೇ ನಾವು ಮಾತಾಡ್ತಿರ್ತೀವಿ. ನೀವು ಕೆರೆಗಳನ್ನ ರಿಜುವಿನೇಟ್ ಮಾಡೋಕ್ಕೆ ಬಹಳಷ್ಟು ವರ್ಷಗಳಿಂದ ನೀವು ಪ್ರಯತ್ನ ಪಡ್ತಾನೆ ಇದ್ದೀರಾ. ಹೇಗಿತ್ತು ಈ ಅನುಭವ, ಏನು ಸವಾಲುಗಳನ್ನ ಎದುರಿಸಿದ್ರಿ?
ದಿನನಿತ್ಯದ ನನ್ನ ಅನುಭವ ಈಗಲೂ ನಡೀತಾ ಇದೆ, ಮುಂದೂ ನಡೆಯುತ್ತೆ.
ಓಕೆ
ನಾನು ಕೊನೆ ಉಸಿರಿರೋವರೆಗೂ ನಾನು ಮಾಡೇ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದೀನಿ. ಕೆರೆ ಬೇರೆ ಅಲ್ಲ, ಅರಣ್ಯ ಬೇರೆ ಅಲ್ಲ. ಕೆರೆ, ಮರ ನೆಡೋದು ಇವೆರಡು ಸೈಮಲ್ಟೇನಿಯಸ್ ಆಗಿ ನಮಗೆ ತಲೆನಲ್ಲಿರಬೇಕು. ಪರಿಸರದ ಬಗ್ಗೆ ಕಾಳಜಿ ವಹಿಸುವಾಗ ನಾವು ಕೆರೆ ಬಗ್ಗೆನೂ ಯೋಚನೆ ಮಾಡಬೇಕು, ಮರಗಳ ಬಗ್ಗೆನೂ ಯೋಚನೆ ಮಾಡಬೇಕು. ಇವಾಗ ಕೆರೆಗಳು ನಿಮಗೆ ಗೊತ್ತಿರೋ ಥರ ರಾಜಕಾಲುವೆ, ಕೆರೆ ಅವೆರಡು ಒಂದು ಬೇರೆ ಆಗದೆ ಇರುವಂಥ ಒಂದು ಸಬ್ಜೆಕ್ಟ್ ಅದು. ಸೊ ಎಲ್ಲೇ ಕೆರೆ ಇದ್ದರೂ ಅಲ್ಲೊಂದು ರಾಜಕಾಲುವೆ ಇರುತ್ತೆ, ರಾಜಕಾಲುವೆ ಕನೆಕ್ಟಿವಿಟಿ ಇರುತ್ತೆ.
ಓಕೆ, ಹ್ಞೂ ಹ್ಞೂ
ಅಲ್ಲೇನೋ ಹತ್ರದಲ್ಲೇನೋ ಎಲಿವೇಟೆಡ್ ಜಾಗ ಇರುತ್ತೆ, ಒಂದು ಬೆಟ್ಟದ ಥರ ಇರುತ್ತೆ. ಮಳೆ ಬಂದಾಗ ಫೋರ್ಸಿಬಲಿ ಅಲ್ಲಿಂದ ನೀರು ಬಂದು ರಾಜಕಾಲುವೆ ಮೂಲಕ ಬಂದು ಕೆರೆಗಳಿಗೆ ಸೇರುತ್ತೆ.
ಕೆರೆಗಳಿಗೆ ಸೇರುತ್ತೆ. ಹ್ಞೂ
ರಾಜ ಕಾಲುವೆ ಅನ್ನೋದು ಬಹಳ ಬಹಳ ಮುಖ್ಯವಾದ, ಅದಕ್ಕೆ ರಾಜ ಕೆನಾಲ್ ಅಂತಾರೆ, ಕಾಲುವೆಗೆ ಕೆನಾಲ್ ಅಂತಾನೂ ಹೇಳ್ತಾರೆ. ರಾಜ ಕಾಲುವೆಗಳು ನಮ್ಗೆ ಯಾವಾಗ ಒತ್ತುವರಿಗಳು ಮಾಡ್ಕೊಂಡ್ಬಿಡ್ತಾರೋ, ರಾಜ ಕಾಲುವೆಗಳು ಒತ್ತುವರಿ ಮಾಡಿಕೊಂಡು ಆ ಎಲಿವೇಟೆಡ್ ಪ್ಲೇಸಿಂದ ಕೆರೆಗಳು ಹಿಂದಿನವರೆಲ್ಲ ನಮಗೆ ಗೋಸ್ಕರ ಮಾಡಿಟ್ಟಿದ್ದ ಕೆರೆಗಳಿದೆ. ಈಗಂತಲೂ ನಾವು ಕೆರೆ ಮಾಡೋಕ್ಕೆ ಯಾರು ಮುಂದುವರಿತಾನೆ ಇಲ್ಲ ಹೊಸ ಕೆರೆಗಳು ಮಾಡೋಕ್ಕೆ. ಅಟ್ಲೀಸ್ಟು ನಮ್ಮ ಹಿರಿಯರು ಮಾಡಿಟ್ಟಿರೋ ಕೆರೆಗಳಿದೆಯಲ್ಲ, ಅದನ್ನು ಉಳಿಸ್ಕೊಂಡ್ರೆ ಸಾಕಾಗಿರುತ್ತೆ. ಆ ಉಳಿಸ್ಕೊಳ್ಳೋದಕ್ಕೆ ರಾಜ ಕಾಲುವೆ ಅನ್ನೋದು ಭಾಳ ಭಾಳ ಮಹತ್ತರವಾದ ಪಾಯಿಂಟ್. ಓಕೆ, ರಾಜ ಕಾಲುವೆಗಳಿಂದ ನೀರು ಹರ್ಕೊಂಡು ಬಂದರೆ ಮಾತ್ರ ಕೆರೆ ಜೀವ ಇರುತ್ತೆ.
ಎಸ್ ಎಸ್
ಸೊ ಕೆರೆಗಳಿಗೆ, ನದಿಗಳಿಗೆ ಇದು ಒಂದು ಅವಿಭಾಜ್ಯ ಅಂಗ ಇದು. ಎಲ್ಲ ಕೆರೆಗಳು ಏನಾಗಿರುತ್ತೆ ಅಂದರೆ, ನಮ್ಮ ಹಿಂದಿನವರು ಯಾರ ಕಾಲದಲ್ಲಿ ಮಾಡಿದ್ರು ನಂಗೆ ಗೊತ್ತಿಲ್ಲ, ಕೆಂಪೇಗೌಡರ ಕಾಲದಲ್ಲಿ, ಕೆಂಪೇಗೌಡರ ಕಾಲದಲ್ಲಿ ನಮ್ಮ ಇದ್ರ ಸುತ್ತಮುತ್ತ, ನಮ್ಮ ಬೆಂಗಳೂರು ಸುತ್ತಮುತ್ತ.
ಕೆಂಪೇಗೌಡರ ಕಾಲದಲ್ಲಿ. ಹ್ಞೂ ಹ್ಞೂ
ಆದರೆ ಹಳ್ಳಿಗಳೆಲ್ಲ ಇದೆಯಲ್ಲ, ನಮ್ಮ ಬೀದರು, ಬಿಜಾಪುರ, ಅದು ಇದು ಆ ಥರ ಎಲ್ಲ ಜಾಗಗಳಲ್ಲಿ ಅಲ್ಲೂ ಯಾರೋ ಒಬ್ಬರು ಮಹನೀಯರು, ಯಾರೋ ಒಬ್ಬರು ರಾಜ ಮಹಾರಾಜರುಗಳು ಈ ಥರ ಯೋಚನೆ ಮಾಡಿ ಒಂದು ಹಳ್ಳಿ ಅಂದರೆ ಅಲ್ಲೊಂದು ಕೆರೆ ಇರಬೇಕು, ಒಂದು ಅಥವಾ ಎರಡು ಕೆರೆ ಇರಬೇಕು, ಮಾಡೇ ಇರ್ತಾರೆ.
ಮಾಡಿದ್ದು. ಹೌದು, ಒಂದು ಕೆರೆ. ಎಸ್,
ಆವಾಗಿನ ಕಾಲದಲ್ಲೆಲ್ಲ ಬೋರ್ವೆಲ್ಲೆಲ್ಲ ಇರಲಿಲ್ಲ. ಸೊ ಕೆರೆಯಿಂದನೇ ಅವ್ರ ಜೀವನ ಮಾಡಬೇಕಾಗಿತ್ತು.
ಕರೆಕ್ಟ್.
ನೀರೇ ಇಲ್ಲ ಅಂತ ಹೇಳಿದ್ರೆ ಜನಗಳ ಜೀವನ ಹೆಂಗೆ ಮಾಡ್ತಾರೆ? ಸೊ ಅದಕ್ಕೆ ಏನು ಮಾಡಿದ್ರು ಅಂದರೆ, ಎಲ್ಲ ಕಡೆನೂ ಎಲ್ಲೋ ಒಂದು ಎಲಿವೇಟೆಡ್ ಪಾಯಿಂಟಿಂದ ಕೆಳಗಡೆ ಬರೋ ಥರ ಮಾಡ್ಕೊಂಡು ನೀರು ಮಳೆಗಾಲದಲ್ಲಿ ಅದು ತುಂಬಲಿ ಅಂತ ಇರೋದು. ಆಮೇಲೆ ತುಂಬಿದ್ದನ್ನು ತುಂಬ ತುಂಬಿಟ್ಟು ಕೆರೆ ಹಳ್ಳಿಗಳೇ ಮುಚ್ಚೋದ್ರೆ that's also the point ಅಲ್ವಾ?
ಹ್ಞೂ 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 ಹ್ಞೂ
ಇವಾಗ ರಾಜ ಕೆನಾಲಿಂದ ನೀರು ಕೆರೆಗೆ ಬರುತ್ತೆ, ಕೆರೆಯಿಂದ ತುಂಬಿದ ನೀರು ಮಳೆಗಾಲದಲ್ಲಿ ಓವರ್ ಫ್ಲಡಿಂಗ್ ಎಲ್ಲ ಆದಾಗ, ಫ್ಲಡ್ ಆದಾಗ ಮಳೆ ನೀರೆಲ್ಲಿ ಹೋಗಬೇಕು?
ನದಿಗೆ ಹೋಗ್ಬೇಕು.
ಅಲ್ಲ, ಅದು ನಾವು ಪ್ಲ್ಯಾನ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಊರೊಳಗಡೆ ತುಂಬ್ಕೊಂಡ್ಬಿಡುತ್ತೆ.
ಕರೆಕ್ಟ್. ಹ್ಞೂ
ಸೊ ಅದು ಇನ್ನೂ ಹೆಜಾರ್ಡ್ಸ್ ಜಾಸ್ತಿ ಆಗುತ್ತೆ.
ಕರೆಕ್ಟ್.
ಅದಕ್ಕೇನೆ ಹಿಂದಿನ ಕಾಲದಲ್ಲಿ ಏನು ಮಾಡಿದ್ರು ಅಂದರೆ, ನದಿಗಳಿಗೂ ತೊರೆಗಳು ಅಂತ ಇರುತ್ತೆ. ತೊರೆಗಳು ಕೇಳಿದ್ದೀರಲ್ಲ, ನದಿ ತೊರೆಗಳು ಅಂತ.
ಹೌದು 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 ಹೌದು
ಆ ತೊರೆಗಳು ಎಲ್ಲೆಲ್ಲಿಂದಾನೂ ಹರ್ಕೊಂಡು ಬಂದು ಹರ್ಕೊಂಡು ಬಂದು ಹರ್ಕೊಂಡ್ಬಂದು ಸಮುದ್ರಕ್ಕೆ ಸೇರುತ್ತೆ ಅಲ್ವಾ? ಇಲ್ಲ ಅಂತ ಹೇಳಿದ್ರೆ, ಆ ಸಿಸ್ಟಮ್ ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ನೀರಲ್ಲೇ ತೇಲಾಡ್ತಾ ಇರಬೇಕಾಗಿರೋದು.
ಎಕ್ಸಾಕ್ಟ್ಲಿ.
ಇದು ಬಂದಾಗ, ಕೆಲವು ಸೈಕ್ಲೋನ್ ಬಂದಾಗ ಓವರ್ ಫ್ಲಡಿಂಗ್ ಆಗುತ್ತೆ. ಆ ಥರ ಎಲ್ಲ ಆದಾಗ ಡೆಫಿನೆಟ್ಲಿ ಇವಾಗ ಬಿಟ್ಬಿಡಿ, ಇವಾಗ ಮಳೆ ಕಮ್ಮಿ ಆಗೋಗಿದೆ, ಈಗೇನಂತ ಅಧ್ವಾನ ಆಗಲ್ಲ. ಹಿಂದಿನ ಕಾಲದಲ್ಲೆಲ್ಲ ಪ್ರಾಪರ್ ಟೈಮಲ್ಲಿ ಮಳೆ ಜೋರಾಗಿ ಬರೋದು, ಆಮೇಲೆ ಸೈಕ್ಲೋನ್ಗಳು ಅದು ಇದು ಎಲ್ಲ ಬರೋದು. ಈಗ ಸೈಕ್ಲೋನ್ ಬಂದಾಗ ನಮಗೆ ಇವಾಗಲೂ ಆ ಪರಿಸ್ಥಿತಿ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಪಟ್ಟಣದಲ್ಲಿ ಮುಚ್ಚೋಗಿರೋ ಕೆರೆಗಳಿಂದ, ರಾಜಕಾಲುವೆಗಳ ಒತ್ತುವರಿಯಿಂದ ಎಷ್ಟು ಅಧ್ವಾನಗಳಾಗ್ತಿದೆ ಎವ್ರಿ ಇಯರ್ ನೀವು ನೋಡ್ತಾನೆ ಇದ್ದೀರಾ.
ಹ್ಞೂ ಹ್ಞೂ ಹೌದು,
ಆ ರಾಜ ಕಾಲುವೆಗಳು ಇದು ಮುಚ್ಚೋಗಿರೋದ್ರಿಂದ, ಅದಕ್ಕೆ ಕರೆಕ್ಟಾಗಿ ಹರಿವುಗಳನ್ನ ನಾವು ಮುಚ್ಚಿಬಿಟ್ಟಿರೋದ್ರಿಂದ ಎಲ್ಲ ಲೋ ಲೈನ್ ಏರಿಯಾಸ್ಗೆ ಹೋಗಿ ನುಗ್ಗುತ್ತೆ ಮಳೆ ನೀರೆಲ್ಲ. ಅಲ್ಲಿ ಪಾಪ ಅವರು ವಯಸ್ಸಾದವ್ರು ಇರ್ತಾರೋ, ಮಕ್ಳುಗಳಿರ್ತಾರೋ, ಏನಿರ್ತಾರೋ, ಮಧ್ಯಾಹ್ನ ಹೊತ್ತಿನಲ್ಲಿ ಮನೆ ಒಳಗಡೆ ಇಷ್ಟಿಷ್ಟ ಹತ್ರ ನೀರು ಬಂದು ಎಲ್ಲ ಎಷ್ಟು ಒದ್ದಾಡ್ತಾ ಇದ್ದಾರೆ.
ನೀರು ಬರುತ್ತೆ.
ಇದೆಲ್ಲ ಅಧ್ವಾನಗಳು ಮನುಷ್ಯ ಮಾಡಿರೋದು.
ಎಸ್.
ಮನುಷ್ಯ ಈ ಥರ ಅಧ್ವಾನಗಳು ಮಾಡ್ತಾ ಹೋದರೆ ನಾವು ಜಾಸ್ತಿ ದಿನ ಈ ಪ್ರಪಂಚದಲ್ಲಿ ಬದುಕಕ್ಕಾಗಲ್ಲ. ಭೂಮಿ ಮುಳುಗೋಗುತ್ತೆ, ಕಲಿಯುಗ ಎಂಡಾಗುತ್ತೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ತೀರಾ ನಾವು ಯಾವಾಗಲೂ ನಮ್ಮದು ಇದು, ನಾವು ಒಂದು ಮನೆ ಕಟ್ಟಬೇಕಾದ್ರೆ, ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಲೈಕ್ ನಾವು ನೋಡಬೇಕು, ಇದು ನಾವು ಯಾವುದ್ರ ಮೇಲೆ ಬಿಲ್ಡಿಂಗ್ ಕಟ್ತಿದ್ದೀವಿ. ಏನೋ ಒಂದು ಹೋಗೋದು, ಲಂಚ ಕೊಡೋದು, ಸಿಗ್ನೇಚರ್ ತೊಗೊಳೋದು, ಅಲ್ಲಿ ತೊಗೊಂಡೋಗಿ ಒಂದು ಮನೆ ಕಟ್ಬಿಡೋದು, ಅಲ್ಲಿಂದ ಎಷ್ಟೋ ಜೀವರಾಶಿಗಳನ್ನು ಅಲ್ಲಿ ಸಾಯಿಸ್ಬಿಡ್ತೀವಿ ನಾವು. ಅಲ್ಲಿ ಬರೋ ಅಲ್ಲಿ ರಾಜ ಕಾಲುವೆನೇ ಇರುತ್ತೋ ಏನೋ ಯಾರಿಗೆ ಗೊತ್ತು. ಆ ರಾಜ ಕಾಲುವೆಗಳ ಮೇಲೆ ಕಟ್ಕೊಂಡು ಕಟ್ಕೊಂಡು ಬೆಂಗಳೂರಿನಲ್ಲಂತಲೂ ನೀವು ನಾವು ಅಧ್ವಾನಗಳನ್ನು ಕಣ್ಣಿಂದ ನೋಡ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಳ್ಳಿಗಳಲ್ಲಿ ಇನ್ನೂ ಅಷ್ಟೊಂದು ಅಧ್ವಾನಗಳಾಗಿಲ್ಲ. ರಾಜ ಕಾಲುವೆ ಮೇಲೆ ಮನೆ ಕಟ್ಟಿರೋದನ್ನು ನಾನು ನೋಡಿಲ್ಲ. ಬಟ್ ರಾಜ ಕಾಲುವೆ
ಅಲ್ಲ, ಅಲ್ಲಿ ರಾಜ ಕಾಲುವೆ ಅಂತಿಲ್ಲ, ಬಟ್ ಅಲ್ಲಿ ಕೆರೆಗಳು, ತೊರೆಗಳು ಎಲ್ಲ ಇದೆ. ಓಕೆ, ಕೆರೆಗಳು ಎಷ್ಟೋ ಹಳ್ಳಿಗಳಲ್ಲಿ, ಎಷ್ಟೋ ಜಿಲ್ಲೆಗಳಲ್ಲೂ ಕೂಡ ಒತ್ತುವರಿ ಮಾಡಿದ್ದಾರೆ, ಬಹಳಷ್ಟು ಜಿಲ್ಲೆಗಳಲ್ಲಿ.
ಇಲ್ಲ, ರಾಜ ಕಾಲುವೆಗಳು ಕೆರೆಗಳಲ್ಲಿ, ಇದು ಹಳ್ಳಿಗಳಲ್ಲೂ ಇದೆ. ಹಳ್ಳಿಗಳಿಗೂ ರಾಜ ಕಾಲುವೆಗಳ ಮೂಲಕನೇ ಕೆರೆಗೆ ನೀರು ಬರುತ್ತೆ.
ಕೆರೆಗಳಿಗೆ ಬರೋದು ನೀರು.
ರಾಜ ಕಾಲುವೆ ಎಲ್ಲೂ ಇಲ್ಲ ಅಂತ ಇಲ್ವೇ ಇಲ್ಲ. ನನಗೇನನ್ಸುತ್ತೆ ಅಂದರೆ, ರಾಜ ಕಾಲುವೆ ಅಂತ ಹೆಸರು ಬಂದಿದೆಯಲ್ಲ, ಅದು ನನಗೆ ಹಿಂದೆ ರಾಜರ ಕಾಲದಲ್ಲಿ ಮಾಡಿರೋದು ಅಂತ ನನ್ನ ಅನಿಸಿಕೆ.
ಯಾ ಯಾ ಸೊ ನಾವು ಕಾಲುವೆಗಳನ್ನ ಖಂಡಿತ ಎಲ್ಲ ಊರಲ್ಲೂ ಇರಲೇಬೇಕು. ಬಟ್ ಏನಾದ್ರು ಬೆಂಗಳೂರಲ್ಲಿ ಇರುವಂಥ ಒಂದು ಇದಕ್ಕೆ ರಾಜ ಕಾಲುವೆ ಅಂತ ಕರಿತೀವಿ, ಬೇರೆ ಕಡೆ ಕರಿಯಲ್ಲ ಅಷ್ಟೇ ಬಿಟ್ರೆ.
ಇಲ್ಲ ಇಲ್ಲ, ಕರೀತಾರೆ.
ಕರೀತಾರ? ಹೌದಾ?
ರಾಜ ಕಾಲುವೆನ ಸೋಮನಹಳ್ಳಿನಲ್ಲಿ 3.75 ಕಿಲೋಮೀಟರ್ ರಾಜ ಕಾಲುವೆ ನಾನೇ ಕ್ಲಿಯರ್ ಮಾಡಿಸಿದ್ದೀನಿ. ಆ 3.75 ಕಿಲೋಮೀಟರ್ ರಾಜ ಕಾಲುವೆ ಕನಕಪುರ ರೋಡಿಂದ ಶುರುವಾಗಿ ಅದು ಎಷ್ಟು ಚೆನ್ನಾಗಿ ಒಂಥರ ಹಾವು ಹರಿಯತ್ತಲ್ಲ ಹಾಗೆ ಹರ್ಕೊಂಡು ಹೋಗಿ ಕೆರೆಗೆ ಸೇರುತ್ತೆ. ಆ ಕೆರೆ ನೀರು ತುಂಬಿದಾಗ ಅದೇನಾಗುತ್ತೆ ಅಂದರೆ, ಸುವರ್ಣಮುಖಿ ತೊರೆ ಇದೆ ಪಕ್ಕದಲ್ಲಿ, ಸುವರ್ಣಮುಖಿ ತೊರೆಗೆ ಹೋಗುತ್ತೆ. ಈ ಇದರಲ್ಲಿ ನಾನು ಆ ಕೆರೆ ಇದನ್ನು ರಾಜ ಕಾಲುವೆ ಎಷ್ಟೋ ದಿನದಿಂದ ಮುಚ್ಚೋಗಿತ್ತು, ಅದನ್ನು ನಾನು ಕ್ಲೀನ್ ಮಾಡಿಸ್ದೇ ಇರಲಿಲ್ಲ ಅಂದಿದ್ರೆ ಈಗ 2 ವರ್ಷದ ಕೆಳಗಡೆ ಒಂದು ದೊಡ್ಡ ಮಳೆ ಬಂತು, ರಾಮನಗರದಲ್ಲೆಲ್ಲ ಇದು ಫ್ಲಡಿಂಗ್ ಎಲ್ಲ ಆಯಿತು, ಜ್ಞಾಪಕ ಇದೆಯಾ ನಿಮಗೆ?
ಹ್ಞೂ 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 ಹೌದು ಹೌದು.
ಸೊ ನಾನು ಅಕಸ್ಮಾತ್ ಆ ಕೆರೆಗೆ ನಾನು ಕ್ಲಿಯರ್ ಮಾಡಿರಲಿಲ್ಲ ಅಂದಿದ್ರೆ ಕನಕಪುರ ರೋಡಲ್ಲೂ ಅದೇ ಅಧ್ವಾನ ಆಗಿರೋದು, ಎಷ್ಟೋ ರೋಡೆಲ್ಲ ಮುಚ್ಚೋಗಿರೋದು ಆ ಥರ ಮಳೆಗೆ. ಸೊ ಈ ಅಧ್ವಾನದ ಮಳೆ ಬಂದಾಗ ರಾಜ ಕಾಲುವೆ ಇರಲೇಬೇಕು, ರಾಜ ಕಾಲುವೆಯಿಂದ ಅದು ಕೆರೆಗೆ ಹೋಗಿ ಸೇರಲೇಬೇಕು, ಕೆರೆಯಿಂದ ಅದು ನದಿಗೆ ಹರಿಲೇಬೇಕು, ಅಲ್ಲಿಂದ ಸಮುದ್ರಕ್ಕೆ ಹೋಗ್ಬೇಕು. ಸೊ ಇದೆಲ್ಲ ಹೋಗಿ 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 ನಮ್ಮ ಈ ಕಡೆ ಸೈಡಲ್ಲಿ ಹೋಗೋದೆಲ್ಲ ನಮ್ಮ ಕಾವೇರಿ ಸಂಗಮಕ್ಕೆ ಸೇರ್ಕೊಳ್ಳುತ್ತೆ. ಈ ಕೆರೆಗಳು ಹರ್ಕೊಂಡು ಬರುತ್ತೆ. ಸೊ ಈ ಇದು ತೊರೆಗಳು, ನದಿ ತೊರೆಗಳು ಹರ್ಕೊಂಡ್ಬರುತ್ತೆ. ಈ ಕೆರೆಗಳಿಂದ ಓವರ್ಫ್ಲೋ ಆಗಿರೋ ವಾಟರ್ ಇದೆಯಲ್ಲ, ಅದು ಹೋಗಿ ಕಾವೇರಿ ಸಂಗಮದಲ್ಲಿ ಸೇರ್ಕೊಳ್ಳುತ್ತೆ.
ಮೇಡಮ್, ಈಗ ನಾನು ಮತ್ತೆ ನೀವು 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 ಹೇಳ್ದಂಗೆ ತುಂಬ ದೊಡ್ಡ ವಿಚಾರ ಇದು. ಬಟ್ ನೀವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಲ್ವಾ, ಅಂದರೆ ನಿಮ್ಮ ಕೆಲಸಗಳು ಏನಿದೆ ಅಲ್ವಾ, ಆ ಕೆಲಸಗಳು ಹೇಗೆ ನಡೀತಾ ಇದೆ? So are you happy about the progress? Are you ಇಷ್ಟು ಮಾಡಿದ ಸಾಕು ನನಗಂತ ಅನ್ಸುತ್ತಾ, ಇನ್ನೂ ತುಂಬ ಮಾಡೋದಿದೆ ಅನ್ಸುತ್ತಾ, ಹೇಗೆ?
ಇನ್ನೂ ತುಂಬ ಮಾಡೋದಿದೆ, ತುಂಬ ಮಾಡೋದಿದೆ. ಜೊತೆಗೆ ಅವೇರ್ನೆಸ್ಸು ಜನಗಳಿಗೆ ತರೋದಿದೆಯಲ್ಲ, ಅದು ತುಂಬಾ ಇದೆ ಕೆಲಸಗಳು. ಅದಕ್ಕೆ ನಾನು ಎಲ್ಲೂ ಭಾಷಣ ಕರೆದ್ರೆ ನಾನು ಮಿಸ್ ಮಾಡಲ್ಲ, ಹೋಗ್ತೀನಿ. ಅಟ್ಲೀಸ್ಟ್ ನಾನು ಪಾಯಸ ಹಾಕಿ ಪಾತ್ರೆಗೆ ಚೆಲ್ಲಿದ್ರೆ ಚೂರಾರು ಅಂದ್ಕೊಳತ್ತಲ್ಲ, ಸೊ ಜನಗಳಿಗೆ ಅವೇರ್ನೆಸ್ ತರ್ಸೋಣ ಅಂತ ಭಾಳ ನಾನು ಓಡಾಡ್ತಾ ಇದ್ದೀನಿ.
ಹ್ಞೂ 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 ಏನು ಅವೇರ್ನೆಸ್ ಕೊಡ್ಬೇಕು ಅನ್ಕೊಂಡಿದ್ದೀರ ನೀವೀಗ ನಮ್ಮ ಕಾಮನ್ ಆಡಿಯನ್ಸ್, ನಮ್ಮ ಥರ ಇರುವಂಥ ಜನಗಳಿಗೆ? ಈಗ ಒಂದು 5.5 ಪಾಯಿಂಟ್ ಒಂದು ಅಡ್ವೈಸ್ ಅಂತ ಹೇಳಿದರೆ?
ನಾನು ಹೇಳೋದೇನೆಂದರೆ, ಜನ ಗುಂಪಾಗಬೇಕು. ನೀವೀಗ ನಿಮ್ಮ ಸರ್ಕಲಲ್ಲಿರೋರನ್ನ ಒಂದು 10,000 ಜನನ ಒಂದು ಒಟ್ಟು ಮಾಡಿ.
10,000 ಜನರನ್ನ?
ಆದರೆ ನಾ ಹೇಳೋದು ಬೇಡ, ನಿಮ್ಗೊಂದು 100 ಜನ ಪರಿಚಯ ಇದ್ದಾರೆ ಅಂದ್ಕೊಳ್ಳಿ, 100 ಜನನ ಅವ್ರಿಗೆ ಹೇಳಿ 100-100 ಜನ ತರಕ್ಕೆ ಅವ್ರಿಗೆ ನಿಮಗೆ ನೀವೊಂದು ಗ್ರೂಪ್ ಮಾಡ್ಕೊಳ್ಳಿ.
ಓಕೆ ಓಕೆ,
ಸೊ ಗ್ರೂಪ್ ಮಾಡಿಕೊಂಡು ನೀವು ಇದಕ್ಕೆ ನೀವೀಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೀಗ ಒಂದು 1,000 ಜನ ಅಂದ್ಕೊಳ್ಳಿ, 1,000 ಜನನಂತೂ ಆರಾಮಾಗಿ ಮಾಡ್ಕೋಬೋದು.
1,000 ಜನ ಬಂದ್ ಮಾಡ್ಬೋದು.
ಯಾಕೆಂದರೆ ನಿಮ್ಮ ವೀಕ್ಷಕರೇ ಬೇಕಾದಷ್ಟು ಜನ ಇದ್ದಾರಲ್ಲ, 1,000 ಜನನ ಒಟ್ಟು ಮಾಡ್ಕೊಳ್ಳಿ.
ಯಾ ಯಾ ಹ್ಞೂ
ನಾನು ನಿಮಗೆ ಜಾಗಗಳು ತೋರಿಸ್ತೀನಿ. ಓಕೆ, ಸಿ ನಾನಿವಾಗ ಇವಾಗ ನೋಡಿ, ನನಗೆ ಅಂದರೆ ನಾನು ಅದೇ ಇದರಲ್ಲೇ ಇರೋದ್ರಿಂದ ನನಗೆ ಯಾವ್ಯಾವ ಕೆರೆಗಳು ಎಲ್ಲೆಲ್ಲಿ ಬತ್ತೋಗಿದೆ ಅನ್ನೋದು ನಂಗೆ ಗೊತ್ತಿರುತ್ತೆ. ಸೊ ನಮಗೆ ಸುಲಭವಾಗಿರೋದು, ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಎಲ್ಲೆಲ್ಲೋ ಬೆಂಗಳೂರಿನಲ್ಲೆಲ್ಲೋ ಕೆರೆ ಇದಾಗ್ತಾ ಇದೆ ಅಂತ ಹೇಳಿದ್ರೆ, ನಮಗೆ ಬೆಂಗಳೂರು ಒಳಗಡೆ ಇರೋ ಕೆರೆಗಳಿದೆಯಲ್ಲ, ಅದು ಮಾಡೋಕ್ಕೆ ಭಾಳ ಕಷ್ಟ ಇದೆ. ಬಟ್ ಜನ ಒಟ್ಟಾದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಈಗ ಸದ್ಯಕ್ಕೆ ನಮಗೆ ಬೆಂಗಳೂರಿನಲ್ಲಿ ಪರ್ಮಿಷನ್ ಸಿಗೋದು ಕಷ್ಟ, ಅದು ಸಿಗೋದು ಕಷ್ಟ, ಏನೇನೋ ಇರುತ್ತೆ ಬೆಂಗಳೂರು ಒಳಗಡೆ ಎಲ್ಲ, ಕೃಷ್ಣನ ಲೆಕ್ಕ ರಾಮನ ಲೆಕ್ಕ ಎಲ್ಲ ಇರುತ್ತೆ.
ಹ್ಞೂ ನೋಡಿ, Revathi Kamath ಅಂತಾರೆ ಒಬ್ಬ ತುಂಬ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ ಕೂಡ ನೋಡಿ ಹೆಲ್ಪ್ಲೆಸ್ ಅನ್ನಿಸ್ತಾರೆ ಕೆಲವೊಂದು ವಿಚಾರಗಳಲ್ಲಿ.
ಸೊ
Because ಬೆಂಗಳೂರಿನ ಕೆರೆಗಳಲ್ಲಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿರ್ತವೆ ಅಂದರೆ ಅದನ್ನ ಹಿಡಿಯೋದು ಕಷ್ಟ, ಬಲೆ ಹಾಕೋದು ಕಷ್ಟ. ಅಂದರೆ ಎಷ್ಟೊಂದು ಜನ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಅಂತಂದ್ರೆ ಅದ್ರಲ್ಲಿ ನಮ್ಮ ರಾಜಕಾರಣಿಗಳಿರ್ತಾರೆ, ನಮ್ಮ ರಿಯಲ್ ಎಸ್ಟೇಟ್ನವ್ರು ಇರ್ತಾರೆ, ಆಮೇಲೆ ನಮ್ಮ ಅಧಿಕಾರಿಗಳಿರ್ತಾರೆ, ನಮ್ಮ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಸೇರ್ಕೊಂಡು ಒಂದು ಕೆರೆನ ನುಂಗ್ತಿರ್ತಾರೆ.
ಹೌದು,
ಹಿಂಗಾಗಿ ನೀವು ಹೋಗಿ ಅದನ್ನ ರಕ್ಷಣೆ ಮಾಡಬೇಕು ಅಂತಂದ್ರೆ ಬಹಳ ಕಷ್ಟ.
ಇಲ್ಲ ಏನು ಗೊತ್ತಾ ನಿಮಗೆ, ಅದೊಂದು ಹುಳಿಮಾವು ಕೆರೆದೊಂದು ತೋರಿಸಿದ್ನಲ್ಲ, ಸೊ ನಿಮ್ಮ ವೀಕ್ಷಕರೆಲ್ಲ ಹೋಗ್ಬಿಟ್ಟು ಹುಳಿಮಾವು ಕೆರೆಯಲ್ಲಿ ಏನು ನಡೀತಿದೆ, ನಾವೊಂದು ಗ್ರೂಪಲ್ಲಿ ಹೋಗ್ಬಿಟ್ಟು ಆ ಹುಳಿಮಾವು ಕೆರೆನಲ್ಲಿ ಮಧ್ಯದಲ್ಲಿ ಬಿಲ್ಡಿಂಗ್ ಯಾಕೆ ಬಂದಿದೆ, ಹುಳಿಮಾವು ಕೆರೆ ಅದು ಅಂಥ ಬ್ಯೂಟಿಫುಲ್ ಕೆರೆ, ಅದು ಅಷ್ಟು ತುಂಬಿತ್ತು, ಇವಾಗ ಯಾಕೆ ಅದು ಬತ್ತೋಗಿದೆ? ಆಮೇಲೆ ಆ ಹುಳಿಮಾವು ಸುತ್ತಮುತ್ತ ಅಷ್ಟು ಎಲ್ಲ ಪ್ರೆಸ್ಟೀಜಿಯಸ್ ಅಪಾರ್ಟ್ಮೆಂಟ್ಗಳಿದೆ, ಅಲ್ಲಿ ಜನಗಳೇನು ಕಣ್ಮುಚ್ಕೊಂಡು ಕೂತಿದಾರಾ? ಈ ಥರ ಅನ್ಯಾಯ ನಡೀತಿದೆ, ಯಾಕೆ ಅವ್ರುಗಳು ಎಚ್ಚೆತ್ಕೊಂಡಿಲ್ಲ? ಬಟ್ ಎಲ್ಲದಕ್ಕೂ ಸೊಲ್ಯೂಷನ್ Revathi Kamath ಒಬ್ಳೇ ಅಲ್ಲ, ಇಲ್ಲ ಸಾಲು ಮರದ ತಿಮ್ಮಕ್ಕ ಒಬ್ಬರೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರತಿ ಒಬ್ಬರಲ್ಲೂ ನನಗೆ ಮೂಡಿರೋ ಜಾಗೃತಿ ಮೂಡಬೇಕು. ಆ ಮೂಡ್ದಾಗ ಮಾತ್ರ ನಾವೇನಾದರೂ ಬದಲಾವಣೆ ತರಕ್ಕಾಗುತ್ತೆ. ನಾವೀಗ ಬನ್ನಿ, ಈಗ ಹುಳಿಮಾವು ಸುತ್ತಮುತ್ತ ಇರೋರೆಲ್ಲ ಎಲ್ಲ ಹೋಗೋಣ, ಎಲ್ಲ ಹೋಗಿ ನಾವು ಹೋಗಲ್ಲಿ ನಿಂತ್ಕೊಂಡು ನಾವು ಸರ್ವೆ ಮಾಡಿಸೋಣ, ಕೆರೆ ಸರ್ವೆ ಮಾಡಿಸ್ಬೇಕು.
ಹ್ಮ್
ಫಸ್ಟು ಒರಿಜಿನಲ್ ಕೆರೆ ಎಷ್ಟಿತ್ತು ಅಗಲ, ಇವಾಗ ಎಷ್ಟು ಕೆರೆ ಇದೆ ಈಗ ಎಟ್ ಪ್ರೆಸೆಂಟು, ಈಗ ಅಲ್ಲಿ ಯಾಕೆ ಅಷ್ಟೊಂದು JCB activity ನಡೀತಾ ಇದೆ, ಯಾಕೆ ಅಲ್ಲಿ ಮಧ್ಯ ರೋಡ್ ಮಾಡ್ತಾ ಇದ್ದಾರೆ, ಅಲ್ಲಿ ಯಾಕೆ ಇದನ್ನ ಸಾಗಾಣಿಕೆಗಳು ಏನೇನೋ ಒಂದು ಮೆಟೀರಿಯಲ್ಸ್ ಎಲ್ಲ ಬರ್ತಾ ಇದೆ, ಆ ಕೆರೆ ಮಧ್ಯದಲ್ಲಿ ರೋಡ್ ಮಾಡೋದಕ್ಕೆ ಏನು ಉದ್ದೇಶ?
ಹ್ಮ್ ಹ್ಮ್ ಎಸ್
ಅದನ್ನು ಪರ್ಮನೆಂಟ್ ಟಾರ್ ಹಾಕ್ಬಿಟ್ಟು ರೋಡ್ ಮಾಡ್ತಾರಾ? ಟಾರ್ ಹಾಕ್ಬಿಟ್ಟು ರೋಡ್ ಮಾಡಿದ್ರೆ ನಮ್ಮ ಕೆರೆ ಪ್ರಾಧಿಕಾರದವರು ಏನು ಮಾಡ್ತಾ ಕೂತಿದ್ದಾರೆ? ಕಣ್ಮುಚ್ಕೊಂಡು ಕೂತಿದ್ದಾರಾ? ಲೈಕ್ it's A question ಅಲ್ವಾ? ನಾನು ಎಷ್ಟು ಸುಲಭವಾಗಿ ಜನಗಳನ್ನ ಮಂಕುಬೂದಿ ಎರಚ್ತಾ ಇದ್ದಾರೆ.
ನಾನು ಯಾರು ಅಂತ ಹೇಳಲ್ಲ, ನಾವು ಯಾರ ಬಗ್ಗೆನೂ ಮಾತಾಡೋಕ್ಕಾಗಲ್ಲ, ನಮಗೂ ಗೊತ್ತಿಲ್ಲ ಯಾರು ಮಾಡ್ತಿದಾರೋ ಅಂತ. ಅದ್ರದ್ದು ಯಾರದ್ದು ಕರ್ತವ್ಯ ಗೊತ್ತಾ? ಅದು ಅದ್ರ ಸುತ್ತಮುತ್ತ ಇದ್ದಾರಲ್ಲ ಇದ್ರದ್ದು ಜನಗಳು, ಅಲ್ಲಿ ಒಬ್ಬರ ಇಬ್ಬರ ಎಂಥ ಪ್ರೆಸ್ಟಿಜಿಯಸ್ ಅಪಾರ್ಟ್ಮೆಂಟ್ ಅದು ಎಲ್ಲ ಇದೆ, ಎಷ್ಟು ಜನ ಇದ್ದಾರೆ. ಯಾಕೆ ಎಲ್ಲ ದಿನ ಬೆಳಗಾದ್ರೆ ಅವ್ರಿಗೆ ಅಪಾರ್ಟ್ಮೆಂಟ್ ಕಿಟಕಿಯಿಂದ ನೋಡಿದ್ರೆ ಕಾಣುತ್ತೆ, JCBಗಳು ಓಡಾಡ್ತಾ ಇದೆ, ರೋಡು ಆಗ್ತಾ ಇದೆ, ಮಧ್ಯದಲ್ಲಿ ಒಂದು ಯಾರೋ ದೊಡ್ಡ ಬಿಲ್ಡರ್ ಬಂದು ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಜಸ್ಟ್ ಅದನ್ನು lake front, lake view, lake back ಅಂತ ಮಾಡ್ಕೊಳಕ್ಕೆ ಈ ಥರ ಬಂದು ಅನ್ಯಾಯ ಮಾಡ್ತಿದಾರಲ್ಲ ನಮ್ಮ ನ್ಯಾಚುರಲ್ ರಿಸೋರ್ಸಸ್ ಎಲ್ಲ. ಸಿ, ಇದಕ್ಕೆ ಎಲ್ಲಿಂದ ಪರಿಹಾರ ಹೇಗಲ್ವಾ?
ಎಸ್ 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 ಹ್ಞೂ
ಸಿ, ನಾವು ಒಬ್ಬಳೇ ಹೋಗಿ ನಾನು ಯಾರನ್ನು ಕೇಳಿ, ನಾನು ಎಷ್ಟೇ ಪವರ್ ಇರ್ಬೋದು ನನಗೆ, ನಾವು ಒಬ್ಬಳೇ ಹೋಗಿ ನಾನು how can I do like ಒಬ್ಬಳೇ ಹೋಗ್ಬಿಟ್ಟು ನನಗೆ ಆಮೇಲೆಲ್ಲೋ ನನಗೇನಾದ್ರು ಮಾಡಿಬಿಟ್ರೆ ಯಾರು, ಸೊ ಇವಳು ಬಂದು ಅಪೋಸ್ ಮಾಡಿದ್ದಾಳೆ ಅಂತ ಹೇಳಿ ನನಗೆ ನನ್ನ security is also important.
Yeah, of course.
So ಅದಕ್ಕೇ ನಾನು ಏನಿಲ್ಲ 1 ಲಕ್ಷ ಜನ ಹೋಗಿ ನಿಂತ್ಕೊಳ್ಳೋಣ, ಯಾರು ಮಾಡ್ತಿರೋದು ಫಸ್ಟ್ ಕಂಡಿಡ್ದು ಹಣ. ನನಗಿದು ಗೌರ್ಮೆಂಟಿಗೆ ಗೊತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ಗೌರ್ಮೆಂಟಿಗೆ ಗೊತ್ತಿಲ್ಲದೆ ಇರೋ ಥರನೇ ಏನೋ ಮಾಡ್ತಿದ್ದಾರೋ ಏನೋ, who knows.
ಗೌರ್ಮೆಂಟ್ಗೆಲ್ಲ ಗೊತ್ತಿರುತ್ತೆ. ಜಾಣ ಕುರುಡು ಜಾಣ ಕಿವುಡು ನಮ್ಮ ಅಧಿಕಾರಿಗಳು. ಸೊ ಈಗ ನಾವು ಮಾತಾಡೋದು ನೋಡ್ತಾರೆ ಅವರು, ಸುಮ್ಮನೆ ಇರ್ತಾರೆ, ಏ ಸುಮ್ಮನೆ ಇದ್ಬಿಡು ಸ್ವಲ್ಪ ದಿನ ಮಾತಾಡ್ತಾರೆ ಇವರು ಅಂತ ಹೇಳಿ.
ಸರಿಯಾ?
ಅದರಲ್ಲಿ
ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಂಗೆ ಯಾಕೆ ಇಷ್ಟು ಅನ್ಯಾಯ ಮಾಡ್ತಾರೆ, ಎಲ್ಲರೂ ಸತ್ತೋದ್ಮೇಲೆ ಒಂದೇ ಜಾಗಕ್ಕೆ ಹೋಗೋದು, ಯಾರು ಇಲ್ಲೇನು ಗೂಟ ಹೊಡ್ಕೊಂಡು ಕೂತಿರಲ್ಲ.
ಕರೆಕ್ಟ್,
ಇವರು ಗೌರ್ಮೆಂಟ್ನವ್ರು ದುಡ್ಡು ಮಾಡಿದ್ರು ಎಲ್ಲ ಬಿಟ್ಟು ಹೋಗ್ಬೇಕು. ಈಗ ಮೊನ್ನೆ ಯಾವುದೋ ಜಡ್ಜ್ ಮನೆಯಲ್ಲಿ ರೂಮಲ್ಲಿ ನೀವು ನೋಡಿದ್ರಲ್ಲ, ಸಿ ಒಂದು ನಮ್ಮ ಇದು ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ಕಾನೂನು ಪಾಲಕರೇ ನಮ್ಮ ಇವ್ರುಗಳೇನೆ ಇವ್ರುಗಳು ಲಂಚ ಹೊಡ್ಕೊಂಡು ಇದೆಲ್ಲ ಮಾಡಿದ್ರೆ ನಮಗೆ ಮುಂದೆ ಏನು ಪರಿಸ್ಥಿತಿ?
ಹೌದು ಹೌದು,
ಈ ಥರ ಹಿಂದೆ ಇರಲಿಲ್ಲಪ್ಪ. ಈಗ ಒಂದು 50 ವರ್ಷದ ಕೆಳಗಡೆ ತೊಗೊಂಡ್ರೆ 50 ವರ್ಷದ ಹಿಂದೆ ಯಾವುದೂ ಈ ಥರದ್ದು ಇರಲಿಲ್ಲ. ಈಗ ಏನಾಗ್ತಿದೆ ಅಂದರೆ ಪಲ್ಯೂಷನ್ ಜಾಸ್ತಿ ಆಗಿ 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 ಅದಂತಲೂ ತೀರಾ ಪಿಟಿಯಬಲ್ ಕಂಡೀಷನು. ನಮ್ಮ ಜಡ್ಜ್ ಮನೇಲಿ ದುಡ್ಡು ಸಿಗುತ್ತೆ ಅಂದರೆ ಎಂಥ ಅನ್ಯಾಯ ಅಲ್ವಾ ಅದು?
ವೆರಿ ಟ್ರೂ ಮೇಡಮ್. ಈಗ ನೀವು ಭಾಳ ಒಳ್ಳೆ ಪಾಯಿಂಟ್ಗಳನ್ನ ರೇಸ್ ಮಾಡಿದ್ರಿ ಆ್ಯಂಡ್ ಏನು ಮಾಡಬಹುದು ಅನ್ನೋ ವಿಚಾರಗಳನ್ನ ಕೂಡ ಹೇಳಿದ್ರಿ. ಆಮೇಲೆ ಬೆಂಗಳೂರಲ್ಲಿ ಎಷ್ಟು ಅಧ್ವಾನ ಆಗಿದೆ ಅನ್ನೋ ಮಾತನ್ನ ಹೇಳಿದ್ರಿ, ಮತ್ತು ಬೇರೆ ಬೇರೆ ಊರುಗಳಲ್ಲಿ ಕೂಡ ಆ ಥರದ ಅಧ್ವಾನ ಸ್ಥಿತಿಗಳು ಕ್ರಿಯೇಟ್ ಆಗಿನ ಮುಂಚೆ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ. ಈಗ ನಾನು ಮೊನ್ನೆ ಒಬ್ಬರ ಜೊತೆ ಮಾತಾಡ್ತಾ ಇದ್ದಾಗ ಒಬ್ರು ಹೇಳಿದರು, ಇಲ್ಲ ಸರ್ ಈಗೆಲ್ಲ ಎನ್ಕ್ರೋಚ್ ಮಾಡೋದು ಭಾಳ ಕಷ್ಟ ಸರ್, ಮುಂಚೆ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದರು. ಅಂದರೆ ಈಗಲೂ ನಡೀತಾ ಇದೆ.
ಇಲ್ಲ, ಈಗ ನಾನು ನಡೀತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಇದೇನು ಕತೆ ಇದು, ಹುಳಿ ಮಾವಲ್ಲಿ ಆಗ್ತಿರೋದು ನೋಡ್ತಾ ಇದೀವಲ್ಲ.
ಅದೇ ಅದೇ ಹುಳಿಮಾವು ನೀವು ಹೇಳಿದ್ರಿ.
ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇನ್ನು ಕೆರೆಗಳಿಗೆ ಅವ್ರಿಗೆ ಯಾರ ಅಪ್ಪನ ಮನೆ ಆಸ್ತಿ ಕೆರೆ, ನಮ್ಮೆಲ್ಲರದು ಆಸ್ತಿ, ನಮ್ಮದು ಜನತೆದು. ನಾವೀಗ ಅಲ್ಲಿ ಬಂದು ಪಶು ಪಕ್ಷಿಗಳು ಪ್ರಾಣಿಗಳು ಎಲ್ಲ ನೀರು ಕುಡಿಯುತ್ತವೆ ಆ ಕೆರೆನಲ್ಲಿ, ಅಲ್ಲಿಗೆ ತೊಗೊಂಡು ಬರ್ತಾರೆ ಅಪಾರ್ಟ್ಮೆಂಟಿಂದ ಡ್ರೈನೇಜ್ ಅವರು. ಆ ಕೊಳಚೆ ನಾವು ಮಾಡಿರೋದು, ಮನುಷ್ಯರು ಮಾಡಿರೋ ಕೊಳಚೆ ನೀರನ್ನು ತೊಗೊಂಬಂದು ನಮ್ಮ ನ್ಯಾಚುರಲ್ ವಾಟರ್ ಬಾಡಿಗೆಲ್ಲ ಬಿಡ್ತಾರೆ. ಸೊ ನಂಗೆ ಬೇಕಾದಷ್ಟು ಎಕ್ಸಾಂಪಲ್ ಇದೆ. ನಿಮ್ದು ಇನ್ನೊಂದು ಬೇಕಾದ್ರೆ ನೀವು ಮಾಡಿ, ಅವಾಗ ನಾವು ತೋರ್ಸೋಣ ಜನಗಳಿಗೆ ಯಾವ್ಯಾವ ಕೆರೆನಲ್ಲಿ ಈ ಥರ ಇದು ಪೊಲ್ಯೂಷನ್ ಬಿಡ್ತಾ ಇದ್ದಾರೆ ಅಂತ, ಯಾವ ಅಪಾರ್ಟ್ಮೆಂಟ್ನವರು ಅಂತ. ಸಿ, ಅಪಾರ್ಟ್ಮೆಂಟ್ನವರೆಲ್ಲರೂ ನೀವು ನೋಡಿ ಪಾಪ, ಇದು STP water ಮಾಡಿ ಕೆರೆಗೆ ಬಿಟ್ರು ನೀರು, ಪ್ರಾಣಿಗಳು ಯಾವುದು ಬರಲ್ಲ, ಯಾವುದು ಕುಡಿಯಲ್ಲ, ಅವಕ್ಕೆ ಅವೇರ್ನೆಸ್ ಇರುತ್ತೆ.
ಓಕೆ ಓಕೆ
ಅದು ಅಂಡರ್ನೀತು ವಾಟರ್ ರೀಚಾರ್ಜ್ಗೆ ಹೆಲ್ಪ್ ಆಗ್ಬೋದೇ ಹೊರತು ಪ್ರಾಣಿ ಪಕ್ಷಿಗಳಿಗೆಲ್ಲ ಹೆಲ್ಪ್ ಆಗಲ್ಲ. ಎವಾಪ್ರೇಷನ್ಗೆ ಸ್ವಲ್ಪ ಹೆಲ್ಪ್ ಆಗಿ ಒಂದು ಸ್ವಲ್ಪ ಮೋಡ ಗಿಡ ಕಟ್ಕೋಬೋದೇ ಹೊರತು ಬಟ್ ಇದಕ್ಕೆಲ್ಲ ಹೆಲ್ಪ್ ಆಗಲ್ಲ. ಇದು ಆ್ಯಕ್ಚುಲಿ ಲೈಕ್ ನಾನು ಹೇಳ್ತಾ ಇದ್ದೀನಿ, ಡ್ರೈನೇಜ್ ವಾಟರ್ನ ಅಪಾರ್ಟ್ಮೆಂಟ್ನವರು ತೊಗೊಂಡು ಬಂದು ನಮ್ಮ ಕೆರೆಗಳಿಗೆ ಪಲ್ಯೂಟ್ ಮಾಡೋದಿದೆಯಲ್ಲ, ಅದು ತುಂಬ ಬೆಂಗಳೂರಿನಲ್ಲಿ ತುಂಬ ಅಧ್ವಾನಗಳು. ವೃಷಭಾವತಿ ನದಿ ಹಾಗೇನೆ ಇವಾಗ ನೋಡಿ ಎಲ್ಲ ಫುಲ್ಲು ಅದು ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಹುಟ್ಟುತ್ತೆ. ಅದೆಷ್ಟೋ ಇದಕ್ಕೆ ಕಾಯಿಲೆಗಳಿಗೆ ಅದು ಮದ್ದಾಗಿತ್ತಂತೆ ಹಿಂದೆ, ಅದು ಹೊರಗಡೆ ಬಂದಿದೆ. ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಬಿಡು ವೃಷಭಾವತಿ ಕೆರೆಗೆ, ಅಪಾರ್ಟ್ಮೆಂಟ್ ಕೊಳಚೆನ ಬಿಟ್ಟಾಕು ವೃಷಭಾವತಿ ಕೆರೆಗೆ. ವೃಷಭಾವತಿ ಏನಾಯ್ತು ಇವಾಗ? ಕೊಚ್ಚೆ ನೀರಾಯ್ತು.
ಮೇಡಮ್, ಇದಕ್ಕೇನು what is the solution? ಈಗ ಅಪಾರ್ಟ್ಮೆಂಟ್ ನೀರು ಇರ್ಬೋದು ಅಥವಾ ಇಂಡಸ್ಟ್ರಿ ಇರ್ಬೋದು, what is the solution? ಅವ್ರು ಎಲ್ಲಿ ಅವ್ರ ನೀರು ಇಲ್ಲಿ ಕಳಿಸ್ಬೇಡಿ ಅಂದರೆ ಎಲ್ಲಿ ಕಳಿಸ್ಬೇಕು ಹಾಗಾದರೆ?
ಇಲ್ಲ, ಅದಕ್ಕೆ ಗೌರ್ಮೆಂಟ್ನವರು ರೂಲ್ ಇದು ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ಒಂದು ಯಾವುದೋ ಒಂದು ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ ಒಂದು ಬ್ಯಾಕ್ ವಾಟರ್ ಅಂತ ಮಾಡಲಿ ಬೇಕಾದರೆ. ಓಕೆ, ಬ್ಯಾಕ್ ವಾಟರ್ ಅಂತ ಮಾಡಿಬಿಟ್ಟು ಅದನ್ನು STP ವಾಟರ್ನ ಪ್ರತಿಯೊಬ್ಬರಿಗೂ ಅವರು ಕಂಪಲ್ಸರಿ STP plantation ಹಾಕ್ಕೊಳ್ಳೇಬೇಕು, ಇಂಡಸ್ಟ್ರಿನವರು ಇವರು ಎಲ್ಲ. ಆ STPನಲ್ಲಿ ಅದನ್ನು ಫಿಲ್ಟರ್ ಆಗಿರೋ ವಾಟರ್ ಇರುತ್ತಲ್ಲ, ಅದನ್ನೆಲ್ಲ ಬೇಕಾದರೆ ಅವರು ತೊಗೊಂಬಂದು ಒಂದು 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 ಲೇಕ್ ಥರ ಮಾಡಲಿ, ಅದರಲ್ಲಿ ಹಾಕೋಣ ದೊಡ್ಡದಾಗಿ ಬೋರ್ಡು, ಇದು STP ವಾಟರ್ನಿಂದ ಕ್ರಿಯೇಟ್ ಆಗಿರೋ ಲೇಕ್ ಅಂತ. ಸೊ ಅದರಲ್ಲಿ ಯಾರಿಗೂ ಏನೂ ಹಾರ್ಮ್ ಆಗಲ್ಲ. ಸೊ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ವಾಟರ್ ಕಾಣಿಸ್ತಾ ಇರುತ್ತೆ. ಆಮೇಲೆ ಎವಾಪ್ರೇಷನ್ಗೆ ನೀರಿರುತ್ತೆ, ಕೆಳಗಡೆ ಅಂಡರ್ನೀತ್ ವಾಟರ್ ಚಾರ್ಜ್ ಆಗೋಕ್ಕೆ ಇದಾಗುತ್ತೆ. ಪಕ್ಷಿ ಪ್ರಾಣಿಗಳು ಬಂದು ಕುಡಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವಕ್ಕೆ ಇನ್ನೊಂದು ಕೆರೆ ಇರುತ್ತೆ ಕುಡಿಯೋಕ್ಕೆ. ಸೊ ಆ ಥರ ಮಾಡಿಬಿಟ್ಟು ಅವರು ಪ್ರತಿ ಒಂದು ಯೂನಿಟಲ್ಲೂ, ನಾನು ಮೊನ್ನೆ ಅದು ಒಂದು ಭಾಷಣದಲ್ಲಿ ಮಾತಾಡುವಾಗ ನಾನು ಹೇಳಿದೆ, ಅವರು ಇದಕ್ಕೆ ಬಸವನಗುಡಿ MLA ಇದ್ದಾರಲ್ಲ, ರವಿ ಸುಬ್ರಹ್ಮಣ್ಯ ಅವರಿದ್ದಾರಲ್ಲ, ಅವ್ರು ನನಗೆ ಪ್ರಾಮಿಸ್ ಮಾಡಿದ್ದಾರೆ, ಅವ್ರ ಏರಿಯಾದಲ್ಲಿರೋದಕ್ಕೆ ಅವ್ರು ಸೊಲ್ಯೂಷನ್ ಮಾಡಿ ವೃಷಭಾವತಿಗೆ ಹೋಗ್ತಿರೋ ಕೊಚ್ಚೆ ನೀರನ್ನ ತಡೆಗಟ್ತಾರಂತೆ. ಅಲ್ಲಿಂದ ಮುಂದೆ ಹೋಗುತ್ತಲ್ಲ ಅದು, ಆ ಏರಿಯಾ MLAನ ಹಿಡಿಯೋಣ, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಇದು ನೀವು ಸೊಲ್ಯೂಷನ್ ಮಾಡಿ ಇದನ್ನ ಎಲ್ಲಿಗಾರೋ ಬಿಡಿ ಅಂತ. ಅಟ್ಲೀಸ್ಟು ಇದು STP water ಆದರೂ ಈ ವೃಷಭಾವತಿ ಥರ ಇದಕ್ಕೆ ಫ್ಲೋಗೆ ಬಂದರೆ, STP water ಬಂದ್ರೂ that is okay. Like ಯಾಕೆಂದರೆ ಹೇಳಿದ್ರೆ ಸುತ್ತಮುತ್ತ ಏನು ಹೊಲಸು ವಾಸನೆ ಬರುತ್ತೆ. ಓಕೆ ಅಂದರೆ ಅಂಡರ್ನೀತ್ ಇದಿದೆಯಲ್ಲ, ಸಾಯಿಲ್ ಇದೆಯಲ್ಲ, ಸಾಯಿಲ್ ಎಷ್ಟು ಸ್ಪ್ರೆಡ್ ಆಗಿರುತ್ತೆ ಗೊತ್ತಾ ಪೊಲ್ಯೂಷನು. ಕೆಳಗಡೆಯಿಂದ ನೀವು ಚೆಕ್ ಮಾಡಿದ್ರೆ ಇನ್ನೆಲ್ಲೋ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಬೋರ್ವೆಲ್ ಇರುತ್ತೆ, ಆ ಬೋರ್ವೆಲ್ ನೀರು ತೆಗೆದ್ರೆ ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ. ಲೈಕ್ ಇದು ಪಲ್ಯೂಟೆಡ್. ಈಗ ಸೋಪುಗಳು, ಇದು ಇದಕ್ಕೆ ಇಂಡಸ್ಟ್ರಿಯಲ್ ಇದು ಕೆಮಿಕಲ್ಸು ಎಲ್ಲ ಸೇರ್ಕೊಂಬಿಟ್ಟಿದೆ ಅದರಲ್ಲಿ.
ಮೇಡಮ್ ಹೇಳಿರೋ ಹಾಗೆ ಒಂದಷ್ಟು ಜನ ಸೇರಿ ಹೋಗಿ ಮಾಡೋ, ಈಗ ಫಾರ್ ಎಕ್ಸಾಂಪಲ್ ಹುಳಿಮಾವು, ಸೇವ್ ಹುಳಿಮಾವು ಅಂತ ಯಾಕೆ ಅಭಿಯಾನ ಶುರು ಮಾಡಬಾರ್ದು ಅಲ್ವಾ?
ಮಾಡ್ಬೋದು. That's a very good idea. See, ನಾ ಹೇಳ್ತೀನಿ, ನಿಮ್ಮ ವೀಕ್ಷಕರೇ ನೀವು ಹೇಳ್ತಾ ಇದ್ದೀರಾ ಅಷ್ಟೊಂದು ಲಕ್ಷ ಜನ ಇದ್ದಾರೆ ಅಂತ. ಸೊ ನಾವಿವತ್ತು ಇದ್ರ ಮೂಲಕ ಎಲ್ಲಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಜಾಯ್ನ್ ಆಗಿ ನಮ್ಮ ಗ್ರೂಪ್ ಅಂತ. We will create a group. Group ಮಾಡಿಬಿಟ್ಟು ಹುಳಿಮಾವು ಅಧ್ಯಯನನ ನಾವು ಪ್ರೆಸ್ ಕಾನ್ಫರೆನ್ಸ್ ಕರೆಯೋಣ. ಪ್ರೆಸ್ಸಲ್ಲಿ ನಾವು will bring out this episode, ಈ ಥರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಾವು ಯಾರೋ ಒಬ್ಬರು ಅಂತಲ್ಲ, ಎಲ್ಲ ಸೇರಿ ಮಾಡಿದಾಗ ಯಾರನ್ನು ಪನಿಷ್ ಮಾಡ್ತಾರೆ, ಯಾರನ್ನೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಅದೇ ನಾವು ಒಬ್ಬಳೇ ಹೊರಟ್ರೆ ನನ್ನನ್ನು ಟಾರ್ಗೆಟ್ ಮಾಡೋ ಚಾನ್ಸಸ್ ಇದೆ. ಯಾಕೆಂದರೆ ಯಾರೇ ಅಡೆ ತಡೆ ಅಡೆ ತಂದ್ರೂ ಮಾಡೋ ಚಾನ್ಸಸ್ ಇದೆ. ಈ ಥರ ಸಿಚುವೇಶನಲ್ಲಿ ನಾನು ಹೋಗಿ ಹಳ್ಳಿಗಳಲ್ಲಿ, ನಾ ಯಾಕೆ ಚೂಸ್ ಮಾಡ್ಕೊಂಡಿದ್ದೀನಿ ಹಳ್ಳಿಗಳನ್ನು ಅಂತ ಹೇಳಿದ್ರೆ, ನನಗೆ ಈಗ ಬೆಂಗಳೂರಿನ ನಾನು ಹೇಳಿದೆ ನಿಮಗೆ, ನಾನು ಬೆಂಗಳೂರಲ್ಲಿ ನಾನು ಒಂಥರ ಹೆಲ್ಪ್ಲೆಸ್ ಅಂತ ಬೆಂಗಳೂರಿನಲ್ಲಿ ಮಾಡೋಕ್ಕೆ ಹೋಗೋಕ್ಕೆ ನನಗೇನೋ ವ್ಯರ್ಥ ಪ್ರಯತ್ನ ಅನಿಸುತ್ತೆ, ಟೈಮ್ ವೇಸ್ಟ್ ಆಗುತ್ತೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇಲ್ಲ.
ಓಕೆ.
ಆಮೇಲೆ ಇನ್ನು ಬೆಂಗಳೂರಿನಲ್ಲಿ ಏನಂತ ಹೇಳಿದ್ರೆ, ಅರ್ಬನ್ ಫಾರೆಸ್ಟೇಷನ್ ಒಂದು ಮಾಡಿದ್ರೆ ನಾವು ಈಗಿರೋ ಇಂಥ ಒಂಥರ ಪರಿಸ್ಥಿತಿಯಿಂದ ಸ್ವಲ್ಪ ಮಟ್ಟಿಗೆ ನಾವು ಇದು ಮಾಡ್ಬೋದು.
ಈಗ ಹಳ್ಳಿಗಳ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಮತ್ತೆ ಅರ್ಬನ್ ಫಾರೆಸ್ಟೇಷನ್ ಬಗ್ಗೆ ಮಾತಾಡ್ತೀನಿ. ಹಳ್ಳಿಗಳಲ್ಲಿ ನಿಮ್ಮ ಕೆಲಸಗಳು ಹೇಗಾಯಿತು, ಹೇಗಿದೆ?